ಶ್ರೀರಾಮಮಂದಿರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಎನ್. ವೆಂಕಟೇಶ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕೆಪಿಸಿಸಿ ಮಾರ್ಗದರ್ಶನದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ರವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ವಿಧಾನಪರಿಷತ್ ಸದಸ್ಯರಾದ ಪುಟ್ಟಣ್ಣರವರು, ಮಾಜಿ ಮಹಾಪೌರರು, ಮಹಿಳಾ ಅಭಿವೃದ್ಧಿ ನಿಗಮ ಅಧ್ಯಕ್ಷೆ ಶ್ರೀಮತಿ ಜಿ. ಪದ್ಮಾವತಿರವರ ನೇತೃತ್ವದಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ.
ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ರಾಜಾಜಿನಗರ ಭಾಗದಿಂದ, ಏನ್ ಹೇಳ್ತೀರಾ ವೆಂಕಟೇಶ್ ಅವರೇ?
ಈಗ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು 11 ವರ್ಷಗಳಾಯಿತು. 11 ವರ್ಷದಲ್ಲಿ ಅವರು ಬೆಲೆ ಏರಿಕೆಯನ್ನು ಜನಕ್ಕೆ ಒತ್ತಡವಾಗ್ತಾ ಇದೆ. ಅವತ್ತು ಕೂಡ ಇಲ್ಲಿ ಬಂದ್ಬಿಟ್ಟು 70 ರೂಪಾಯಿ ಇತ್ತು. ನಾವು ಪೆಟ್ರೋಲ್ ಬೆಲೆ 70 ರೂಪಾಯಿಗೆ ಮಾರಿದ್ದೀವಿ. ಇವತ್ತು ಪೆಟ್ರೋಲ್ ಬೆಲೆ ಅವತ್ತು ಕೂಡ ಇಲ್ಲಿ ಬಂದು 140 ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಪೀರಿಯಡಲ್ಲಿ. ಅವತ್ತು ಗ್ಯಾಸು 470 ರೂಪಾಯಿ ಕೊಟ್ಟಿದ್ದೀವಿ. ಇವತ್ತು ಕೂಡ ಇಲ್ಲೂ 70 ರೂಪಾಯಿ ಆಗಿದೆ. ಆದರೆ ಕೂಡ ಇವತ್ತು ಗ್ಯಾಸ್ ಬೆಲೆ 950 ರೂಪಾಯಿ ಮಾಡಿದ್ದಾರೆ. ಜನಗಳು 11 ವರ್ಷಗಳಿಂದ ಅವರು ಅಧಿಕಾರಕ್ಕೆ ಬಂದು ಜನಗಳು ಒತ್ತಡವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಕೂಡ ನಾವು ಪ್ರಕಾಶ್ ರಾಜಾಜಿನಗರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ನಾವು ರಾಮಂದ್ರ ಬ್ಲಾಕ್ ವತಿಯಿಂದ ಸುಮಾರು 500 ಜನ ಹತ್ರ ನಾವು ಅಲ್ಲಿ ಫ್ರೀಡಂ ಪಾರ್ಕ್ ಪ್ರೊಟೆಸ್ಟ್ಗೆ ಹೋಗ್ತಾ ಇದ್ದೀವಿ.
ಅವರು 10 ವರ್ಷ 11 ವರ್ಷಗಳ ಕಾಲ ಆಯ್ತು ಆಡಳಿತ, ಅಚ್ಚೇ ದಿನ ಬರುತ್ತೆ ಅಂದಿದ್ರು. ಇವತ್ತು ದೇಶಾದ್ಯಂತ
ಅಚ್ಚೇ ದಿನ ಉದ್ಯಮಿಗಳಿಗೆ ಬಂದಿರೋದು, ದೇಶದ ಉದ್ಯಮಿಗಳಿಗೆ ಯಾರ್ಯಾರಿಗೆ ಅಚ್ಚೇ ದಿನ ಬಂದಿದೆ ಅಂತೇಳಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಅದಾನಿ ಅಂಬಾನಿಗಳಿಗೆ ಅಚ್ಚೇ ದಿನ ಬಂದಿದೆ, ಅಚ್ಚೇ ದಿನ ಬರುತ್ತೆ ಅಂತ ಹೇಳಿದ್ರು, ಬಂದಿದೆ, ಖಂಡಿತ ಬಂದಿದೆ. ಅದು ಬಿಜೆಪಿ ಅವ್ರಿಗೆ ಬಂದಿದೆ, ಬಿಜೆಪಿ ಸರ್ಕಾರದವ್ರಿಗೆ ಬಂದಿದೆ, ಬಿಜೆಪಿ ಮಂತ್ರಿಗಳಿಗೆ ಬಂದಿದೆ ಅಚ್ಚೇ ದಿನ. ಮಧ್ಯಮ ವರ್ಗದವ್ರಿಗೆ, ಕೆಳ ಮಧ್ಯಮ ವರ್ಗದವ್ರಿಗೆ ಅಚ್ಚೇ ದಿನ ಯಾವತ್ತು ಮೋದಿ ಅವರು ಅಧಿಕಾರಕ್ಕೆ ಬಂದರು ಅವತ್ತೇ ಕಾಂಗ್ರೆಸ್ ಇದ್ದಂಥ ಅಚ್ಚೇ ದಿನ ಕಿತ್ಕೊಂಡ್ಬಿಟ್ಟು ಬುರೇ ದಿನ ಕೊಟ್ಬಿಟ್ಟಿದ್ದಾರೆ. ಇನ್ನು ಬೆಲೆ ಏರಿಕೆ ವಿಚಾರ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ, 2 ರೂಪಾಯಿ ಅಬಕಾರಿ ಸುಂಕನ ಹಾಕಿದ್ದಾರೆ. ಅಬಕಾರಿ ಸುಂಕದಿಂದ ಏನಾಗತ್ತಪ್ಪ ಅಂದ್ರೆ ಡೀಸೆಲ್ ಬೆಲೆ ಏರಿಕೆಯಿಂದಾಗಿ ಶ್ರೀ ಸಾಮಾನ್ಯರಿಗೆ ತುಂಬಾ ತೊಂದರೆ ಆಗುತ್ತೆ. ಎಲ್ಲ ನಾವು ದಿನ ಬಳಸುವಂತ ಎಲ್ಲಾ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಪ್ರತಿಭಟನೆಗೆ ಶ್ರೀ ಸಾಮಾನ್ಯ ಕೂಡ ನಮ್ಗೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂದ್ರೆ ಅವನ ಪರವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ಅವ್ರಿಗಾಗೋ ಅನಾನುಕೂಲಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇರೋದು. ಎಲ್ರು ನಮ್ಗೆ ಬೆಂಬಲ ಕೊಡಿ ಅಂತ ಕೇಳ್ತೀವಿ. ಜೊತೆಗೆ ಈ ಪ್ರತಿಭಟನೆಗೆ ರಾಜಾಜಿನಗರದಿಂದ ನಾವು ಒಗ್ಗಟ್ಟಿಂದ ನಾವು ಪ್ರತಿಭಟನೆಗೆ ಹೋಗ್ತೇವೆ. ನಮ್ಮ ನಾಯಕತ್ವ ಆದ ನಮ್ಮ ನಾಯಕರಾದಂಥ ವೆಂಕಟೇಶ್ ಅವ್ರ ಜೊತೆಗೆ ಪುಟ್ಟಣ್ಣ ಅವರು ನಮ್ಮ ನಾಯಕರು, ಅವರ ನೇತೃತ್ವದಲ್ಲಿ ನಾವೆಲ್ಲ ಮಾಡ್ತಾ ಇದೀವಿ ಅಂತ ಹೇಳಿ ನಾವು ಪದ್ಮಾವತಿ ಅವರು. ನಮ್ಗೆ ಅಚ್ಚೇ ದಿನ ಬಂದಿಲ್ಲ, ಶ್ರೀ ಸಾಮಾನ್ಯಂಗೆ ಅಚ್ಚೇ ದಿನ ಬಂದಿಲ್ಲ, ಇವ್ರಿಗೆ ಬಂದಿಲ್ಲ, ಅವ್ರಿಗೆ ಬಂದಿಲ್ಲ, ನಮ್ಗೆ ಯಾರಿಗೂ ಬಂದಿಲ್ಲ. ಅಚ್ಚೇ ದಿನ ಬಿಜೆಪಿ ಅವ್ರಿಗೆ ಬಂದಿದೆ. ಸೈಕಲಲ್ಲಿ ಓಡ್ಕೊಂಡಿದ್ದವ್ರು ಇವತ್ತು ಹೆಲಿಕಾಪ್ಟರ್ ಅಲ್ಲಿ ಓಡ್ತಾ ಇದ್ದಾರೆ ಬಿಜೆಪಿ ಅವರು. ಅಚ್ಚೇ ದಿನ ಬಿಜೆಪಿಗೆ ಬಂದಿರೋದು, ಶ್ರೀ ಸಾಮಾನ್ಯಂಗಲ್ಲ ಅಚ್ಚೇ ದಿನ ಬಂದಿರೋದು. ಸೊ ಈ ವಿರೋಧಿ ಏನಿದೆಯಲ್ಲ ಪ್ರತಿಭಟನೆ, ಈ ಪ್ರತಿಭಟನೆಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಎಲ್ಲ ಶ್ರೀ ಸಾಮಾನ್ಯ ಕೂಡ ಸಪೋರ್ಟ್ ಮಾಡಬೇಕು.